ಹಾಯ್ ಡಿಯರ್ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ Langstun Hughes ಅವರ I too ಅಂತಕ್ಕಂತಹ ಒಂದು ಪೋಯಮನ್ನು ಡಿಸ್ಕಷನ್ ಮಾಡ್ತಾ ಇದ್ದೇವೆ. I to ಅಂದರೆ ನಾನು ಕೂಡ. ಸೊ ಈ ರೀತಿ ಯಾಕೆ ಹೇಳ್ತಾ ಇದ್ದಾರೆ ಪೋಯೆಟ್ ಅಂದರೆ, ನಾನು ಒಬ್ಬ ಅಮೇರಿಕನ್ ಅಂತಕ್ಕಂತಹ ಒಂದು ಮೀನಿಂಗನ್ನು ಕೊಡ್ತಕ್ಕಂತಹ ಟೈಟಲನ್ನು ಇಲ್ಲಿ ಅವರು ಕೊಡ್ತಾ ಇದ್ದಾರೆ. ನೋಡಿ ವಿದ್ಯಾರ್ಥಿಗಳೇ, ನಮ್ಮ ದೇಶದಲ್ಲಿ ಯಾವ ರೀತಿ ಜಾತಿಯ ಆಧಾರದ ಮೇಲೆ ತಾರತಮ್ಯ ನೀತಿಗಳನ್ನು ಎಸಗ್ತಾ ಇದ್ರು, ಅದೇ ರೀತಿಯೇ ಅಮೇರಿಕಾದಲ್ಲಿ ಬಣ್ಣಗಳ ಆಧಾರದ ಮೇಲೆ, ಅಂದರೆ white people and black people ಅಂತೇಳಿ ಅಲ್ಲಿ ಸಮಾಜ ಡಿವೈಡ್ ಆಗಿರುತ್ತೆ. ಸೊ ಕಪ್ಪು ವರ್ಣೀಯರನ್ನು ಈ ಒಂದು ಬಿಳಿ ಜನಗಳು ತುಂಬಾ ತಾರತಮ್ಯದಿಂದ ನಡೆಸ್ಕೊಳ್ತಾ ಇದ್ರು, ಅತ್ಯಂತ ಕೀಳಾಗಿ ನಡೆಸ್ಕೊಳ್ತಾ ಇದ್ರು. ಸೊ ಆಫ್ರಿಕಾದಿಂದ ಅನೇಕ ಜನಗಳು ವಲಸೆ ಹೋಗಿ ಅಮೇರಿಕಾದಲ್ಲಿ ವಾಸವಾಗಿರ್ತಿದ್ರು. ಅದರ ಜೊತೆಗೆ ಅಮೇರಿಕಾದಲ್ಲೂ ಕೂಡ ಕಪ್ಪು ವರ್ಣೀಯರು ಇದ್ರು ಮೂಲತಃ. ಸೊ ಇಲ್ಲಿ ಅಂತಹ ಜನಗಳನ್ನು ಬಿಳಿ ಜನರು ತುಂಬಾ ಕೀಳಾಗಿ ನಡ್ಸ್ಕೊಳ್ತಾ ಇದ್ರು. ಗುಲಾಮರನ್ನ ಆಗಿ, ಅಂದರೆ ಗುಲಾಮರಂತೆ ಅವರನ್ನು ನಡ್ಸ್ಕೊಳ್ತಾ ಇದ್ರು. ಪ್ರಾಣಿಗಳಿಗಿಂತ ಕಡೆಯಾಗಿ ಅವರು ಜೀವನವನ್ನು ಮಾಡಬೇಕಾಗಿತ್ತು ಕಪ್ಪು ವರ್ಣೀಯರು. ಸೊ ಇಂತಹ ವ್ಯವಸ್ಥೆಯಿಂದ ಬೇಸತ್ತಂತಹ ನಮ್ಮ ಪೋಯೆಟ್ ಅವರು ಅಂತಹ ಒಂದು ವ್ಯವಸ್ಥೆಯನ್ನು ನೋಡಿ ಅವರಲ್ಲಿರ್ತಕ್ಕಂತಹ ಒಂದು ಕಾನ್ಫಿಡೆನ್ಸನ್ನು ಇಲ್ಲಿ ನಾವು ನೋಡ್ತೇವೆ. ನಾನು ಕೂಡ ಒಬ್ಬ ಮನುಷ್ಯ, ನಾನು ಕೂಡ ಒಬ್ಬ ಅಮೇರಿಕನ್ ಅಂತಕ್ಕಂತಹ ಒಂದು ಭಾವನೆಯನ್ನು ಅವರು ಈ ಒಂದು ಪೋಯಮಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಬಣ್ಣದಲ್ಲಿ ತಾನು ಬ್ಲ್ಯಾಕ್ ಆಗಿರ್ಬೋದು, ಆದರೆ ನಾನು ಒಬ್ಬ ಈ ದೇಶದ ನಿವಾಸಿ ಅಂತಕ್ಕಂಥದ್ದನ್ನು ಅವರು ಇಲ್ಲಿ ಪ್ರಸ್ತುತಪಡಿಸ್ತಾ ಹೋಗ್ತಾರೆ. ಈ ಒಂದು ಪೋಯಮನ್ನು ಇಲ್ಲಿ ನಾವು ಲೈನ್ ಬೈ ಲೈನ್ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಇಂಟ್ರೊಡಕ್ಷನ್ ಪಾರ್ಟನ್ನು ನೋಡಿ. The poem I Too is written by Langston Hughes, one of the most famous African American poets of the 28th century. So ಇವರು ಮೂಲತಃ ಆಫ್ರಿಕಾ ಕಾಂಟಿನೆಂಟಿಂದ ವಲಸೆ ಬಂದಂತಹ ಒಂದು ಕುಟುಂಬದವರಾಗಿರ್ತಾರೆ. It is a short but powerful poem about hope, equality and racial pride. So ಇಲ್ಲಿ ಹೋಪ್ ಅಂದರೆ ಒಂದು ಭರವಸೆಯನ್ನು ನಾವು ನೋಡ್ತಾ ಇದ್ದೇವೆ. ಇಕ್ವಾಲಿಟಿ ಒಂದು ಸಮಾನತೆಗಾಗಿ ಹೋರಾಟ ಮಾಡ್ತಕ್ಕಂತಹ ಮನಸ್ಥಿತಿಯನ್ನು ನಾವು ಇಲ್ಲಿ ನೋಡ್ತೇವೆ. ಅದ್ರ ಜೊತೆಗೆ ರೇಷಿಯಲ್ ಪ್ರೈಡ್ ಅಂದರೆ ಈ ಕಪ್ಪು ವರ್ಣೀಯರನ್ನು ಕೀಳು ಅಂತ ಏನು ಕಾಣ್ತಾ ಇದ್ರು ಬಿಳಿ ಜನಗಳು, ಇಲ್ಲಿ ಕಪ್ಪು ವರ್ಣೀಯರು ಕೂಡ ತಮ್ಮದೇ ಆಗಿರ್ತಕ್ಕಂತಹ ಆತ್ಮಗೌರವವನ್ನು ಹೊಂದಿದ್ದಾರೆ, ಅವರು ಕೂಡ ಮನುಷ್ಯರೇ ಅಂತಕ್ಕಂಥದ್ದನ್ನು ಪೋಯೆಟ್ ಅವರು ಇಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. The poem expresses the feelings of a black man who is treated unfairly in his own country. So ತನ್ನದೇ ದೇಶದಲ್ಲಿ ಬೇರೆ ಜನಗಳಿಂದ, ಅಂದರೆ ಬಿಳಿ ವರ್ಣೀಯರಿಂದ ಯಾವ ರೀತಿ ತಾರತಮ್ಯ ನೀತಿಗೆ ಒಳಗಾಗಿ ಅನ್ಫೇರ್ಲಿ ಅಂದರೆ ಕೆಟ್ಟದ್ದಾಗಿ ಅವರನ್ನು ಸಮಾಜದಲ್ಲಿ ನಡೆಸ್ಕೊಳ್ತಾ ಇದ್ರು, ಅಂತಹ ಒಬ್ಬ ಬ್ಲ್ಯಾಕ್ ಪರ್ಸನ್ನ ಫೀಲಿಂಗ್ಸ್ಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. Even though society tries to keep him apart, he believes that one day he will be accepted as an equal. ನೋಡಿ, ಸಮಾಜ ಅವನನ್ನೇನೋ ದೂರ ಇಟ್ಬಿಟ್ಟಿದೆ, ಕೀಪ್ ಹಿಮ್ ಅಪಾರ್ಟ್, ದೂರ ಇಟ್ಟಿದೆ. ಆದರೆ ಹಿ ಬಿಲೀವ್ಸ್, ಅವನಿಗೊಂದು ನಂಬಿಕೆ ಇದೆ. ಏನು ನಂಬಿಕೆ ಅಂದರೆ, one day he will be accepted as an equal. ನನ್ನನ್ನು ಕೂಡ ಒಂದಲ್ಲ ಒಂದು ದಿನ ಈ ಸಮಾಜ ಸಮಾನನನ್ನಾಗಿ ನೋಡುತ್ತೆ, ನನಗೂ ಕೂಡ ಸಮಾನ ಹಕ್ಕುಗಳು ಸಿಗ್ತವೆ ಅಂತಕ್ಕಂತಹ ಒಂದು ಹೋಪ್ ಅಂದರೆ ಭರವಸೆಯನ್ನು ಇಲ್ಲಿ ಅವರು ವ್ಯಕ್ತಪಡಿಸ್ತಾ ಹೋಗ್ತಾರೆ.
The poem shows the struggle of black Americans for respect and freedom. So ಈ ರೀತಿ ಬ್ಲ್ಯಾಕ್ ಪೀಪಲ್ಗಳು ಒಂದು ಸಮಾನತೆಗೋಸ್ಕರ, ಒಂದು ಗೌರವಕ್ಕೋಸ್ಕರ ಯಾವ ರೀತಿ ಸ್ಟ್ರಗಲ್ನ ಮಾಡ್ತಾಯಿದ್ರು ಅಂದಿನ ಸಮಾಜದಲ್ಲಿ, ಅಮೇರಿಕಾದಲ್ಲಿ ಅಂತಕ್ಕಂಥದ್ದನ್ನು ನೋಡ್ತೇವೆ. Through simple words and strong emotion, Hughes give a message of hope, unity and justice for all people. ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಒಂದು ಪೋಯಮ್ ಆಗಿದೆ. ಬನ್ನಿ, ಈಗ ಲೈನ್ ಬೈ ಲೈನ್ ಡಿಸ್ಕಷನ್ ಮಾಡೋಣ. ಮೊದಲನೇದಾಗಿ ನೋಡಿ, first line, "I too sing America." ನೋಡಿ, I to ನಾನು ಕೂಡ, ಸಿಂಗ್ ಅಮೇರಿಕಾ ಅಂದರೆ ಈ ದೇಶದ ಒಬ್ಬ ಪ್ರಜೆಯಾಗಿದ್ದೇನೆ, ನನ್ನ ದೇಶದ ಕುರಿತು ನಾನು ಕೂಡ ಮಾತನಾಡ್ತೇನೆ ಅಂತಕ್ಕಂತಹ ಒಂದು ಸೆಂಟೆನ್ಸ್ ಒಂದಿಗೆ ಈ ಒಂದು ಪೋಯಮ್ ಇಲ್ಲಿ ಆರಂಭ ಆಗ್ತಾ ಇದೆ. ಸಿಂಗ್ ಅಮೇರಿಕಾ ಅಂದರೆ ಅಮೇರಿಕಾದ ಬಗ್ಗೆ ನಾನು ಹಾಡು ಹೇಳ್ತೇನೆ, ಅಂದರೆ ಅಮೇರಿಕಾವನ್ನು ಹೊಗಳ್ತೇನೆ, ಯಾಕಂದರೆ ನಾನು ಕೂಡ ಈ ದೇಶದವನೇ ಅಂತಕ್ಕಂತಹ ಮೀನಿಂಗ್ ಕೊಡ್ತಾ ಇದೆ ಫಸ್ಟ್ ಲೈನ್. ನೆಕ್ಸ್ಟ್ ಲೈನ್ ನೋಡಿ, "I am the darker brother." ನೋಡಿ ವಿದ್ಯಾರ್ಥಿಗಳೇ, ಡಾರ್ಕರ್ ಬ್ರದರ್ ಅಂತೇಳಿ ಹೇಳ್ತಾ ಇದ್ದಾರೆ, ಅಂದರೆ ಬ್ಲ್ಯಾಕ್ ಪರ್ಸನ್ ಅಂತೇಳಿ. ಅಂದರೆ ಈ ದೇಶದ ಪ್ರಜೆಯೇ ನಾನು ಕೂಡ ಆಗಿದ್ದೇನೆ, ಒಬ್ಬ ಕಪ್ಪು ವರ್ಣೀಯ ಮಾತ್ರನಾಗಿದ್ದೇನೆ, ಬ್ಲ್ಯಾಕ್ ಪರ್ಸನ್ ಆಗಿದ್ದೇನೆ, ನಾನು ನಿಮ್ಮ ಸಹೋದರ ಅಂತಕ್ಕಂಥದ್ದನ್ನು ಅವರು ಇಲ್ಲಿ ಹೇಳ್ತಾ ಇದ್ದಾರೆ. "They send me to eat in the kitchen." ನೋಡಿ ವಿದ್ಯಾರ್ಥಿಗಳೇ, ಯಾವ ರೀತಿ ಡಿಸ್ಕ್ರಿಮಿನೇಷನ್ ನಡೀತಾ ಇತ್ತು ಅಂತಕ್ಕಂಥದ್ದನ್ನು ಇಲ್ಲಿ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. "They send me to eat in the kitchen." They ಅಂದರೆ ಇಲ್ಲಿ ವೈಟ್ ಪೀಪಲ್ ಅಂತೇಳಿ ಅರ್ಥ ಮಾಡ್ಕೊಳ್ತೇವೆ. Send me to eat in the kitchen ಅಂದರೆ ಕಿಚನ್, ಅಡುಗೆ ಮನೆಯಲ್ಲಿ ತಿನ್ನಲಿಕ್ಕೆ ನನ್ನನ್ನು ಕಳಿಸಿದ್ರು ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಅಂದರೆ when company comes. Company ಅಂದರೆ ಇಲ್ಲಿ ಯಾರೋ ಗೆಸ್ಟ್ಗಳು ಬಂದಾಗ ಅಥವಾ ಬೇರೆಯವರು ಬಂದಾಗ. ಸೊ ಬೇರೆಯವರು ಬಂದಾಗ ನನ್ನನ್ನು ಕಿಚನ್ಗೆ ಕಳಿಸ್ತಾ ಇದ್ರು, ಯಾಕೆಂದರೆ ಅವರ ಮುಂದೆ ನೀನು ಇರೋದು ಬೇಡ ಅಂತೇಳಿ, ನೀನು ಕೀಳು ಅಂತಕ್ಕಂತಹ ಭಾವನೆಯನ್ನು ಅಲ್ಲಿ ಅವರು ವ್ಯಕ್ತಪಡಿಸ್ತಕ್ಕಂಥದ್ದನ್ನು ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ನೀನು ಅಡುಗೆ ಮನೆಗೆ ಹೋಗಿ ಅಲ್ಲಿ ತಿನ್ನು ಅಂತೇಳಿ ನನ್ನನ್ನು ಕಳಿಸ್ತಾ ಇದ್ರು, ಎಷ್ಟೊಂದು ಕೀಳಾಗಿ ನನ್ನನ್ನು ನಡೆಸ್ಕೊಳ್ತಾ ಇದ್ರು ಅಂತಕ್ಕಂಥದ್ದನ್ನು ಇಲ್ಲಿ ಅವರು ಹೇಳ್ತಾರೆ. ಬಟ್ I laugh. ಆ ರೀತಿ ಇವರನ್ನು ಒಂದು ಕಿಚನ್ಗೆ ಕಳಿಸಿದಾಗ ತಿನ್ನಲಿಕ್ಕೆ ಅಂತೇಳಿ ಇವರು ಕೋಪ ಮಾಡ್ಕೊಳ್ಳಿಲ್ಲ ಅಥವಾ ಹತಾಶೆಗೊಳ್ಳಿಲ್ಲ, ನಗ್ತಾ ಇದ್ದಾರೆ. ಆ್ಯಂಡ್ ಈಟ್ ವೆಲ್. ಅವರು ಹಾಗೆ ಕಳಿಸಿದಾಗ ನಾನು ಕಿಚನ್ಗೆ ಹೋದೆ, ಚೆನ್ನಾಗಿ ತಿಂದೆ. Eat well and grow strong. ಚೆನ್ನಾಗಿ ತಿಂದು ಚೆನ್ನಾಗಿ ಸ್ಟ್ರಾಂಗ್ ಆಗಿ ಬೆಳೆದೆ. ನೋಡಿ, ಅವರು ಬೇಸರವನ್ನು ಮಾಡ್ಕೊಳ್ತಾ ಇಲ್ಲ. ಇವರನ್ನು ಡಿಸ್ಕ್ರಿಮಿನೇಷನ್ ಮಾಡ್ತಾ ಇದ್ರು ಕೂಡ, ಅಲ್ಲಿಂದ ದೂರ ಕಳಿಸ್ತಾ ಇದ್ರು ಕೂಡ ಇವರು ಹತಾಶೆಗೊಳ್ಳಿಲ್ಲ. ಒಂದು ಭರವಸೆಯನ್ನು, ಅವರಲ್ಲಿರ್ತಕ್ಕಂತಹ ಒಂದು ಹೋಪ್ ಏನಿದೆನೋ ಅದನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಇನ್ನು ಭವಿಷ್ಯದಲ್ಲಿ ಅವರಿಗೆ ಯಾವ ರೀತಿಯಾಗಿರ್ತಕ್ಕಂತಹ ನಂಬಿಕೆ ಇದೆ ಅಂತಕ್ಕಂಥದ್ದನ್ನು ನೆಕ್ಸ್ಟ್ ಸ್ಟಾಂಜದಲ್ಲಿ ನಾವು ನೋಡ್ತೇವೆ. ಟುಮಾರೋ, ಇಲ್ಲಿ ಟುಮಾರೋ ಅಂದರೆ ಫ್ಯೂಚರ್ ಅಂತೇಳಿ ಅರ್ಥ ಮಾಡ್ಕೋಬೇಕು. "I will be at the table when company comes." ನೋಡಿ, ನಾನು ಕೂಡ ಒಂದಲ್ಲ ಒಂದು ದಿನ ಭವಿಷ್ಯದಲ್ಲಿ ಯಾರು ಈ ಗೆಸ್ಟ್ಗಳು ಬಂದಿದ್ದಾರೋ ಈಗ ಅವರ ಜೊತೆನೇ ನಾನು ಆ ಟೇಬಲ್ ಹತ್ರ ಕೂತ್ಕೊಳ್ತೇನೆ, ಅವರ ಸರಿ ಸಮಾನನಾಗಿ ಕೂತ್ಕೊಂಡು ನಾನು ಕೂಡ ಊಟ ಮಾಡ್ತೇನೆ, ಅವರ ಜೊತೆ ಕೂತ್ಕೊಂಡು ಡಿಸ್ಕಷನ್ ಮಾಡ್ತೇನೆ ಅಂತಕ್ಕಂತಹ ಒಂದು ಹೋಪ್ಫುಲ್ನೆಸ್ ಅಂದರೆ ಭರವಸೆಯನ್ನು ಇಲ್ಲಿ ನಾವು ಅವರಲ್ಲಿ ಕಾಣ್ತಾ ಇದ್ದೇವೆ. "Nobody will dare say to me, eat in the kitchen then." Yes, ಯಾರು ಕೂಡ ಮುಂದೆ ನನ್ನನ್ನು ಕಿಚನ್ನಲ್ಲಿ ಅಂದರೆ ಅಡುಗೆ ಮನೆಗೆ ಹೋಗಿ ಕೂತ್ಕೊಂಡು ನೀನು ಊಟ ಮಾಡು ಅಂಥೇಳಿ ಯಾರೂ ಹೇಳಲಿಕ್ಕೆ ಆಗೋದಿಲ್ಲ, ಅದು ಧೈರ್ಯ ಯಾರಿಗೂ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ತಾವು ಕೂಡ ಹೋರಾಟ ಮಾಡಿ ಕಪ್ಪು ವರ್ಣೀಯರು ಏನಿದಾರೋ ಒಂದಲ್ಲ ಒಂದು ದಿನ ವೈಟ್ ಪೀಪಲ್ ಯಾವ ರೀತಿ ಹಕ್ಕುಗಳನ್ನು ಹೊಂದಿದ್ದಾರೋ ನಾವು ಕೂಡ ಅದೇ ರೀತಿ ಹಕ್ಕುಗಳನ್ನು ಪಡೆದುಕೊಂಡೇ ತೀರ್ತೇವೆ ಅಂತಕ್ಕಂತಹ ಅವರ ಒಂದು ಭರವಸೆಯನ್ನು, ಅವರ ಒಂದು ಫೇತ್, ನಂಬಿಕೆಯನ್ನು ಇಲ್ಲಿ ನೋಡ್ತೇವೆ. Besides, they will see how beautiful I am and be ashamed. Yes, ಒಂದಲ್ಲ ಒಂದು ದಿನ ನನ್ನ ಗೌರವವನ್ನು ನಾನು ಸಂಪಾದನೆ ಮಾಡೇ ಮಾಡ್ತೇನೆ. ಸೊ ನಾನು ಎಲ್ಲರ ಸರಿ ಸಮಾನನಾಗಿ ಇರ್ತೇನೆ. ಅಂತಹ ಸಂದರ್ಭದಲ್ಲಿ ಇಂದು ನನ್ನನ್ನು ಯಾರು ಕೀಳಾಗಿ ನೋಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಅಶೇಮ್ಡ್, ನಾಚಿಕೊಳ್ಬೇಕಾಗುತ್ತೆ ಅಂತಕ್ಕಂಥದ್ದನ್ನು ಅವರು ಹೇಳ್ತಾ ಇದ್ದಾರೆ. ಅಂದರೆ ನನಗೆ ಅವಮಾನ ಮಾಡಿರ್ತಕ್ಕಂಥವರೇ ಮುಂದೆ ನನ್ನ ಒಂದು ಏಳಿಗೆಯನ್ನು ಕಂಡು ಅವ್ರಿಗೇನೆ ನಾಚಿಕೆ ಆಗಬೇಕು ಅಂತ ಹೇಳ್ತಾರೆ. I too am America, ನಾನು ಕೂಡ ಒಬ್ಬ ಅಮೇರಿಕಾದವನೇ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲರಂತೆ ಹಕ್ಕು ನನಗೂ ಕೂಡ ಇದೆ, ಈ ದೇಶ ನನ್ನದು, ಈ ದೇಶದಲ್ಲಿ ಈಕ್ವಾಲಿಟಿ, ಸಮಾನತೆ ಅಂತಕ್ಕಂಥದ್ದು ನನಗೂ ಕೂಡ ಸಿಗಬೇಕು ಅಂತಕ್ಕಂತಹದ್ದನ್ನು ಅವರ ಹೋರಾಟದ ಭಾವನೆಯನ್ನು ಕೂಡ ನಾವು ಇಲ್ಲಿ ನೋಡ್ತಾ ಇದ್ದೇವೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ವಿಡಿಯೋ ಹೆಲ್ಪ್ಫುಲ್ ಅನಿಸಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ಇಂಗ್ಲೀಷ್ ಲೆಸನ್ಸ್ಗಳನ್ನು ಈಸಿಯಾಗಿ ನೀವು ಕನ್ನಡದಲ್ಲೇ ಕಲಿಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care and keep learning.